ಏನಾಗಿದೆ?
ಖಾತೆ.
Complaint purchase 8.5 guntas about 30 years back, ಖಾತಾ ಮಾಡಿಲ್ಲ ಅಂತ. ಸೇಲ್ ಡೀಡ್ ಮೇಲೆ.
ಸರ್, ರಿಜಿಸ್ಟರ್ ದಾನ್ ಪತ್ರ ಮೇಲೆ ಖಾತೆ ಆಗಿರೋದು ಸರ್. ಇದು ರಿಜಿಸ್ಟರ್ ದಾನ್ ಪತ್ರ ಮೇಲೆ ಗ್ರೇಡ್ 2 ಡಿಸ್ಪ್ಯೂಟ್ ಅಲ್ಲಿ ಹಿಯರಿಂಗ್ ಮಾಡ್ಬಿಟ್ಟು ಖಾತೆ ಮಾಡಿರೋ ಸರ್. ರಿಜಿಸ್ಟರ್ ದಾನ್ ಪತ್ರ ಸರ್.
ರಿಜಿಸ್ಟರ್ಡು.
ದಾನ್ ಪತ್ರ sir.
Yes sir.
Sir ನಮಸ್ಕಾರ. ಇದು ಲ್ಯಾಂಡ್ ನನಗೆ ಸಂಬಂಧಪಟ್ಟಿದ್ದಲ್ಲ, ನಾನು ಒಬ್ಬ ಕಂಪ್ಲೈನೆಂಟ್ ಅಷ್ಟೇ. ಇದು ಒಂದು ವಿಷಯ ಗೊತ್ತಾಗಿತ್ತು ನನಗೆ, ಫ್ರಾಡ್ ಆಗಿದೆ ಅಂತ. Retired government official ಈ 75 years plus, ಅವ್ರ ಲ್ಯಾಂಡ್ನ ಬೇರೆ ಯಾರೋ ಮಾರಿದ್ದಾರೆ, ರಿಜಿಸ್ಟರ್ ಆಗಿದೆ. ಅದಾದ ಮೇಲೆ ಬೇಸ್ಡ್ ಆನ್ that ಖಾತಾ ಆಗಿದೆ ಅಂತ ನನ್ನ ಗಮನಕ್ಕೆ ಬಂದಮೇಲೆ ನಾನು ಇಂಡಿವಿಜುವಲ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದೆ.
ಅಲ್ಲ, ತಾವ್ಯಾರು?
ಸರ್. ನನಗೆ ಇವರು ನನಗೆ ಪರಿಚಯ ಒಂದು 1.5 year back ನನಗೆ ಪರಿಚಯ ಮಾಡಿಸಿದ್ರು.
ಏ ಅಣ್ಣ, ಆನಂದಣ್ಣ, ತಾವ್ಯಾರು?
ಹಾಂ, ನನ್ನ ಹೆಸರು ಆನಂದ್ ಅಂತ.
ಅದು ಯಾರು ತಾವು?
ಸರ್, ನನ್ನ ಬಿಸ್ನೆಸ್ ಬೇರೆ, individual business. I am not no way related with this land directly, indirectly.
correct. ಈ ಲ್ಯಾಂಡ್ ಯಾರು ಸಂಬಂಧಪಟ್ಟಿದ್ದು?
ಇದು ನನಗೆ ಫ್ಯಾಮಿಲಿ ಫ್ರೆಂಡ್ ಒಬ್ರು, ಆ ವಯಸ್ಸಾದವ್ರನ್ನ ಪರಿಚಯ ಮಾಡಿಸಿದ್ರು, ಈ ಥರ ಮೋಸ ಆಗಿದೆ ಅವ್ರಿಗೆ, ಇದನ್ನ ಏನು ಮಾಡ್ಬೋದು ಅಂತ.
ಹಾ.
ನಾನು ಇಂಡಿವಿಜುವಲ್ ಆಗಿ ಅವ್ರಿಗೆ ಕಂಪ್ಲೇಂಟ್ ಎಲ್ಲ ಕೊಡಿಸಿದ್ದೆ ರೈಟಿಂಗ್ನಲ್ಲಿ, AC ಆಫೀಸ್ನಲ್ಲಿ ಮತ್ತೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟಲ್ಲಿ.
ಅಲ್ಲಪ್ಪ, ಯಾರ್ದೋ ಆಸ್ತಿಗೆ ನೀವ್ ಯಾಕೆ ಬರ್ತೀರಾ ಓನರ್ಶಿಪ್ ಮಾಡಕ್ಕೆ?
ಅಲ್ಲ, ಇದನ್ನ ಯಾಕೆ ಮಾಡಿದ್ದೀನಿ ಅಂದ್ರೆ ಸರ್, I approach Lokayukta.
ನೀವು Mister Anand, Mister Anand, if it is a public interest,
ನಾನು approach Lokayukta. Yes sir. Yes, you can consider it as public interest.
why? So private interest, not public concern.
No, I am not charging anybody in this.
Mister, you know difference between public interest and private interest?
ಇದನ್ನ ಕೇಳಿದೆ ಸರ್ನ.
ದಯವಿಟ್ಟು ಅರ್ಥ ಮಾಡ್ಕೊ.
ಹೇಳಿ.
ಪಬ್ಲಿಕ್ ಇಂಟ್ರೆಸ್ಟ್, ಪ್ರೈವೇಟ್ ಇಂಟ್ರೆಸ್ಟ್ ನಿಮ್ಗೆ ಗೊತ್ತಿದೆಯಾ?
ಇಲ್ಲ ಸರ್.
ಗೊತ್ತಿಲ್ಲ, ತಿಳ್ಕೊ, ಹೇಳ್ತೀನಿ ಇವಾಗ.
ಹೇಳಿ.
ಪಬ್ಲಿಕ್ ಇಂಟ್ರೆಸ್ಟ್ ಅಂದ್ರೆ ಸಾರ್ವಜನಿಕ ಸಂಬಂಧಪಟ್ಟದ್ದು, ಕೆರೆ ಕಟ್ಟೆ ಈ ಫಾರೆಸ್ಟ್ ಆಳು ಮೂಳು ಇದ್ರೆ ಅದು ಪಬ್ಲಿಕ್ ಇಂಟ್ರೆಸ್ಟ್, ಯಾರು ಬೇಕಾ ಹಾಕ್ಬೋದು.
ಓಕೆ ಓಕೆ.
ಪ್ರೈವೇಟ್ ಇಂಟ್ರೆಸ್ಟ್ ಅಂದ್ರೆ ಸ್ವಂತ ಅವನ ಆಸ್ತಿ ಯಾರ್ದೋ ಅದು ಪ್ರೈವೇಟ್ ಇಂಟ್ರೆಸ್ಟ್. ಪ್ರೈವೇಟ್ ಇಂಟ್ರೆಸ್ಟ್ ನೀನು ಹೋಗಿ ಹಾಕಕ್ಕಾಗಲ್ಲ.
ನನಗೂ ಗೊತ್ತಿಲ್ಲ. ಫಸ್ಟ್ ಡೇ ಒನ್ ಅಪ್ರೋಚ್ ಮಾಡಿದ್ದೆ ಒಂದು 3-4 ಮಂತ್ಸ್ ಬ್ಯಾಕ್ ಆಫೀಸಲ್ಲಿ.
ಎಷ್ಟು ಕೇಸ್ ಹಾಕಿದ್ರಿಂದ
ಒಂದೇ ಒಂದು ಇದೇ ಲೈಫಲ್ಲಿ ಫಸ್ಟ್ ಟೈಮ್ ಹಾಕಿದ್ದು.
ಇನ್ನೊಂದ್ಸಲ ಲೈಫಲ್ಲಿ ತಪ್ಪು ಮಾಡಬೇಡಿ.
ಇಲ್ಲ.
ಪ್ರೈವೇಟ್ ಪರವಾಗಿ ನೀವು ಹಾಕಕ್ ಬರಲ್ಲ.
ಓಕೆ.
ಪಬ್ಲಿಕ್ ಇಂಟ್ರೆಸ್ಟ್ ಅವನ ಪ್ರಕಾರ ಅವನ ಹೆಸರಲ್ಲಿ ಹಾಕಿ ಯಾರು ಓನರ್ ಇದ್ರು.
ನಾನು ಅದೇ ಥರನೇ ಕೊಟ್ಟೆ ಲೆಟ್ರ್ ಲೋಕಾಯುಕ್ತಗೆ, on behalf of him, I am third person ಅಂತಾನೆ ಕೊಟ್ಟೆ.
No sir, behalf in third party ಬರಲ್ಲ.
ಆಮೇಲೆ ನೀವು ಅಲ್ಲ.
ಯಾರು ಕೇಳ್ರಿ ಸ್ವಲ್ಪ, don't waste my time.
Okay
ಯಾರು ಓನರ್ ಇದ್ರೆ ಅವ್ರ ಹೆಸರು ಬರಿಬೇಕು.
ಓಕೆ
ಅವ್ರು ನಡೆಯಕ್ಕಾಗಲ್ಲ, ನಮ್ಮ ಫ್ರೆಂಡು, ಅವರಿಂದ ಒಂದು ಲೆಟರ್ ತಗೋಬೇಕು, case ನಾನು ನಡೆಸ್ಬೋದು ಅಂತ ಅಥರೈಸೇಷನ್.
okay ಓಕೆ ಓಕೆ
GPA ಅಂತಾರೆ ಗೊತ್ತಾ? ನಮ್ಗೇನು GPA ಬೇಕಾಗಿಲ್ಲ. ಅವ್ರನ್ನು ಸೈನ್ ಹಾಕ್ಸ್ಕೊಂಡು ನಾನು ನಡ್ಸಕ್ ಶಕ್ತಿ ಇಲ್ಲ, ನನ್ನ ಪರವಾಗಿ ನಮ್ಮ ಆನಂದ್ ನಡ್ಸ್ಬೋದು, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದು.
ಓಕೆ.
ಯಾವ್ದೋ ಪರವಾಗಿ ಯಾರೋ ಬಂದು ಕೇಸ್ ಹಾಕಾಗಲ್ಲ ಸರ್. ಇದು ಈ ಲೋಕಾಯುಕ್ತ ಅಂದ್ರೆ ನಾವೆಲ್ಲ ಚಿಕ್ಕಮ್ಮನ ಮಕ್ಕಳು ಅನ್ಕೊಂಡ್ಬಿಡ್ತೀವಿ ನೀವು.
ಇಲ್ಲ, ನಾನು ನಿಮ್ಮ ಆಫೀಸಲ್ಲೇ ಎನ್ಕ್ವೈರಿ ಮಾಡಿ ಅವರೇ ಸೈನ್ ಮಾಡ್ಕೊಟ್ರು.
ಅವರು ನಿಮ್ಮಂಥವ್ರು ಯಾವ ಸೈನ್ ಹಾಕೊಂಡು ಕಣ್ಬಿಟ್ಟು ಹಾಕಿದ್ರೆ ಅವ್ರಿಗೆ ಗೊತ್ತಿಲ್ಲ. ಇವಾಗ ಅವನ್ನೆಲ್ಲ ತೆಗೆದಾಕಿದ್ವಿ ನಾವು.
ಅವರೇ ಗ್ರೀನ್ ಇಂಕಲ್ಲಿ ಸೈನ್ ಮಾಡಿಕೊಟ್ರು, ಅಕ್ಸೆಪ್ಟ್ ಮಾಡಿ ಅಂತ.
ಮೇಡಮ್, ಯಾರೋ ಸರ್ ಮಾಡಿದ ಖಾತಾ ಇದು?
ಎಲ್ಲಿ ಇವ್ನು ಫೈಟ್ ಮಾಡೋದಕ್ಕೆ ಖಾತಾ ಮಾಡಿದ್ರೆ ಅವನ ಪರವಾಗಿ?
ಗಂಗಾಧರಪ್ಪ ನಮ್ಮ ಹೆಸರಾಗಿದೆ ಸರ್.
ಯಾವ್ದು ಆಸ್ತಿ?
ಅವ್ರಿಗೆ ದಾನ ಪತ್ರ ಆಗಿದೆ, ಅವ್ರಿಗೆ ವಿವಾಹ
ಹಾಂ, ಅಲ್ಲ, ಖಾತೆ ಇವರು ಕ್ರಯಪತ್ರ ಆಗಿದೆ.
ರೈಟ್.
ಹಾಂ, ಗಂಗಾಧರಪ್ಪ ಅವ್ರು ತೊಗೊಂಡಿದ್ದಾರೆ
ಯಾರು ಇದು? ಯಾರ್ಗ ಆಸ್ತಿ ರೀ?
ಸರ್. ಜಾಣ ರಾಜಶೇಖರ್ ಉಪರಾಜ್ ಅಂತ ಇದೆ ಸರ್. ಇವರಿಂದ ಮಾಡಿಕೊಟ್ಟಿದ್ದಾರೆ ಸರ್. ಗಂಗಾಧರಪ್ಪ ಬಿನ್ ಅಮ್ಮಯ್ಯನಿಗೆ
ನೀನು ಆನಂದ್ ಬರ್ಕೊಟ್ಬಿಟ್ಟಿದ್ಯಾ?
ಕ್ರಯಪತ್ರ ಆಗಿದೆ ಸರ್.
ಸೇಲ್ ಡೀಡ್
ಯಾರ್ದು?
ಸರ್ವೆ ನಂಬರ್ 14, 5 ಎಕರೆ 7 ಗುಂಟೆ.
ನೀಡಲ್ಲ, ದಾನಪತ್ರ ಆಗ್ಬೇಕಪ್ಪ.
ಸಬ್ ರಿಜಿಸ್ಟರ್, ಒಂದು ನಿಮಿಷ ಸರ್, ಸಬ್ ರಿಜಿಸ್ಟರ್.
ದಾನಪತ್ರ 9/11/2020.
ಈ ಖಾತಾದಲ್ಲಿ 8/12/24 ಗಂಗಾಧರಪ್ಪ ಅಂತಿದೆ, ಹನುಮಯ್ಯ, ಮತ್ತು ಮಹೇಶ್ ಬಿನ್ ಶ್ರೀನಿವಾಸ್ ಅಂತಿದೆ.
Submission sir, submission sir. ಇದು ಜಾಣ ರಾಜಶೇಖರ್ ಅವರಿಂದ ಅವ್ರ ಮೊಮ್ಮಗನ ಹೆಸರಿಗೆ ಆಗಿತ್ತು ಸರ್. ನಮಗೆ RTCಲೂ ಜಾಣ ರಾಜಶೇಖರ್ ಅಂತ ಇದೆ, ಆಧಾರ್ ಕಾರ್ಡಲ್ಲೂ ಜಾಣ ರಾಜಶೇಖರ್ ಅಂತ ಇತ್ತು ಸರ್. ಅದಾದ್ಮೇಲೆ ಇಂಪರ್ಸನೇಷನ್ ಅಂತ ಆಫೀಸಲ್ಲಿ ಗಲಾಟೆ ಆದಾಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ. ಸ್ಟೇಷನಲ್ಲಿ ಎಂಕ್ವೈರಿ ನಡೀತಾ ಇದೆ, ಕೇಸ್ ಕೂಡ ಇದಾಗಿದೆ ಸರ್ ಇದು. ಸೊ ಆ ಜಾಣ ರಾಜಶೇಖರ್ ಅನ್ನೋರೇ ಫ್ರಾಡು, ಅಂದ್ರೆ ಆ ಪರ್ಸನ್ನೇ ಇಲ್ಲ ಅಂತ ಕಂಪ್ಲೇಂಟ್ ಆಯಿತು ಸರ್. ಆಮೇಲೆ ಈಗ ಆಗಿರೋದು ಮಹೇಶ್ ಅಂತ ಅವ್ರ ಮೊಮ್ಮಗನ ಹೆಸರು ರಿಜಿಸ್ಟರ್ ಆಗಿದೆ sir.
ಇವಾಗ ಯಾರ ಹೆಸರಿಗಾಗಿದೆ? Mahesh son of G Srinivas ಅವನ ಹೆಸರಲ್ಲಿದೆ.
Yes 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 sir.
ಅದು ಅವ್ರು Complaint ಕೊಟ್ಟಿದ್ದಾರೆ.
Next.
Though the complaint is no way concerned with the property number 14 of ಯಾವರಿದು? ಯಾವರಿ?
KG Devapala.
Sasalu.
KG Devapal. He filed the present complaint on behalf of the owner who was not aware legal proceedings. The fact remains that the Anand can file public the interest on behalf of the public interest can file complaint before the authority, not any individual. When a specific query was made, the submits were not aware of the legal proceedings.
Santosh Kumar
The fact remains, the authority submits that the now khata made in favor of the original owner on 18/12/2024 in MRT of 9 for 24-25, that is Mahesh bin son of Srinivasa, Mahesh son of Srinivasa, the property in question, thereby the complaint thereby closed.
ತಂದೆ Bhimanna.
ನಮಗೆ ಹೆದರಿಕೆ ಏನೊಂದು ಆನಂದ್, ನೀವು ಇಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ರೆ ನಮ್ಮವ್ರು ನಿಮ್ಮ ಹೆಸರು ಬರ್ದ್ಬಿಡ್ತಾರೆ ಖಾತಾ ಗೀತಾ, ನೀವು ಮತ್ತೆ ನಾವು ಮಾಡ್ಕೊಂಡು ಹೋಗ್ಬಿಡ್ಬೋದು ಆ ಕಡೆ. ಆ ಥರ ಆಗ್ತಾ ಇದೆ. ಅದೇ ಹೆದರಿಕೆ ನಮಗೆ. ಯಾವುದೋ ಕೇಸ್ ಇನ್ಮೇಲೆ ನೀವು ಹಾಕಂಗಿಲ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಮಾತ್ರ ಹಾಕ್ಬೋದು, ಬೇರೆಯವ್ರ ಪರವಾಗಿ ಹಾಕಕ್ ಬರಲ್ಲ.
Now I cannot approach in future to Lokayukta on this case. I cannot approach, huh?
ಬರೋದಿಲ್ಲ, Court ಹೋಗಕ್ಕಾಗಲ್ಲ ನೀನು.
Okay.
Private car.
Can you file a suit on the private person before the court? ಹೇಳ್ರಿ ಆನ್ಸರು. ಯಾವ್ದೋ ಪರವಾಗಿ ನೀವು ಕೋರ್ಟ್ ಹಾಕತ್ತಾ?
ಹೇಳಿ, ಇದು ಹಂಗೆ ಯಾವ್ದೋ ಪರವಾಗಿ ಯಾರೋ ಎಲ್ಲಮ್ಮ ಜಾತ್ರೆ ಮಾಡಕ್ ಬರಲ್ಲ, ಅವ್ರವರೇ ಮಾಡ್ಕೋಬೇಕು ಅವ್ರ ಜಾತ್ರೆ. ಯಾರೋ ಪರವಾಗಿ ಯಾರೋ ಎಲ್ಲಮ್ಮ ಜಾತ್ರೆ ಮಾಡೋದು ಬೇರೆಯವ್ರು ಬಂದು. ಎಸ್, ಇದೆಲ್ಲ ನಿಮ್ಮಂತ ಬೇಕಾದಷ್ಟು ಹಾಕಿದ್ದಾರೆ ಇಂಥವೆಲ್ಲ.
Okay, thank you. Santosh Kumar.
ಇವಾಗೆಲ್ಲ ಕಟ್ ಮಾಡ್ತಾ ಇದ್ದೀನಿ ನಾನು.